ಈ ಶುಭ ದಿನದಂದು ಕರ್ನಾಟಕ ರಾಜ್ಯ ಮಾನವ ಸಂಪನ್ಮೂಲ ಸೇವೆ ಒದಗಿಸುವ ಗುತ್ತಿಗೆದಾರರ ಸಂಘದ ನೂತನ ಕಚೇರಿ ಪ್ರಾರಂಭ ಮತ್ತು ಪೂಜಾ ಕಾರ್ಯಕ್ರಮ, ಉದ್ಘಾಟನಾ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದ. ಪರಮಪೂಜ್ಯ ಸಿದ್ಧಗಂಗಾ ಶ್ರೀಗಳಾದ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮೀಜಿಗಳು ಅಮೃತಹಸ್ತದಿಂದ ಹಾಗೂ ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠದ ಶ್ರೀ ನಿರ್ಮಲಾನಂದ ಶ್ರೀಗಳ, ನಿಶ್ಚಲಾನಂದ ಶ್ರೀಗಳ ಅಮೃತಹಸ್ತದಿಂದ ಇವತ್ತು ಈ ನೂತನ ಕಚೇರಿಯನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ಏನು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ವಿಧದ ಮಾನವ ಸಂಪನ್ಮೂಲ ಸೇವೆಗಳನ್ನು ಒದಗಿಸ್ತಕ್ಕಂಥ ಗುತ್ತಿಗೆದಾರ ಏಜೆನ್ಸಿ ಮಾಲೀಕರುಗಳ ಏನು ಈ ರಾಜ್ಯ ಮಟ್ಟದ ಸಂಘ, ಇದು ನಮ್ಮದೇ ಆದ ಧ್ಯೇಯೋದ್ದೇಶಗಳು ಮತ್ತು ಹೊರಗುತ್ತಿಗೆ ಏನು ನಾವು ಸೇವೆಯನ್ನು ನೀಡ್ತಾ ಇದ್ದೀವಿ ನಮ್ಮ ಏಜೆನ್ಸಿಗಳ ಮುಖಾಂತರ, ಹೊರಗುತ್ತಿಗೆ ನೌಕರರ ವೆಲ್ಫೇರ್ ಸೇರಿದಂತೆ ನಮ್ಮ ಗುತ್ತಿಗೆದಾರ ಏಜೆನ್ಸಿ ಮಾಲೀಕರ ಶ್ರೇಯೋಭಿವೃದ್ಧಿ ಮತ್ತು ಅಭಿವೃದ್ಧಿ, ಉದ್ಯಮ ಬೆಳವಣಿಗೆ ಎಲ್ಲವನ್ನು ಕೂಡ ನಮ್ಮ ಸಂಘ ಒಳಗೊಂಡಿದೆ. ಆ ಕಾರಣದಿಂದ ನೂತನ ಕಚೇರಿಯನ್ನು ನಾವು ಇವತ್ತು ರಾಜ್ಯ ಮಟ್ಟದ ಸಂಘದ ನೂತನ ಕಚೇರಿಯನ್ನು ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಜೊತೆಗೆ ಏನು ನಮ್ಮ ಪರವಾಗಿ ಸರ್ಕಾರದಲ್ಲಿ ಕೆಲವು ಬೇಡಿಕೆಗಳು ಆಗಬೇಕಾದಂಥ ಇವತ್ತು ಸಂದರ್ಭ ಇದೆ. ಅವೆಲ್ಲ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಚರ್ಚೆ ಮಾಡಿ ಸರ್ಕಾರದಲ್ಲಿ ನಾವು ಬೇಡಿಕೆಯನ್ನು ಸಲ್ಲಿಸ್ತೇವೆ. ಜೊತೆಗೆ ವಿಶೇಷವಾಗಿ ಸರ್ಕಾರಗಳಿಗೆ, ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರಗಳಿಗೆ ಪೂರಕವಾಗಿ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಲಿಕ್ಕೆ ನಮ್ಮ ಏಜೆನ್ಸಿ ಮಾಲೀಕರುಗಳು ನಾವು ಸತತ ಪರಿಶ್ರಮ ಪಡ್ತಾ ಇದ್ದೇವೆ. ನಮ್ಮ ಪ್ರಮುಖ ಉದ್ದೇಶ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತಕ್ಕಂಥದ್ದು.
ಸರ್, ಗುತ್ತಿಗೆದಾರರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅದನ್ನೆಲ್ಲ ನೀಗಿಸೋ ಸಲುವಾಗಿ ನೀವು ಏನು ಮಾಡ್ತೀರಾ ಸರ್?
ಈಗ ನಮ್ಮ ಗುತ್ತಿಗೆದಾರರಲ್ಲಿ ಸರ್ಕಾರದಿಂದ ಕೆಲವು ಬೇಡಿಕೆಗಳು ಈಡೇರಬೇಕು. ಅದ್ರ ಬಗ್ಗೆ ನಾವು ಮುಂದೆ ನಾವು ಕಮಿಟಿ ಸಂಘದಲ್ಲಿ ತೀರ್ಮಾನ ಮಾಡಿ ಯಾವ ರೀತಿ ರಚನಾತ್ಮಕವಾಗಿ ನಾವು ಕೆಲಸ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ತೀವಿ.
ಸರ್, ಮತ್ತು ಜನಕ್ಕೆ ಏನು ಹೇಳಕ್ಕೆ ಬಯಸ್ತೀರಾ ಸರ್, ಸಾಮಾನ್ಯ ಜನಕ್ಕೆ? ಯಾಕಂದರೆ ಎಷ್ಟೋ ಕಡೆ ಟೆಂಡರ್ ಕರೆದಿರ್ತಾರೆ, ಕೆಲಸಗಳು ತುಂಬ ಆಮೆಗತಿಯಲ್ಲಿ ನಡೀತಾ ಇರುತ್ತೆ, ಜನ ಕೂಡ ಬೈಕೊಳ್ತಾರೆ.
ಸಾಮಾನ್ಯ ಜನ
ಅದ್ರ ಬಗ್ಗೆ ಎಲ್ಲ ಏನು ಹೇಳ್ತೀರಾ ಸರ್?
ಇಲ್ಲ, ಸಾಮಾನ್ಯ ಜನಕ್ಕೆ ನಾವು ಹೇಳೋದೇನಿಲ್ಲ. ಬಟ್ಟು ರಾಜ್ಯದ ವಿದ್ಯಾವಂತ ನಿರುದ್ಯೋಗಿಗಳು, ಅದು ಎಜುಕೇಟೆಡ್ ಆಗ್ಬೋದು ಅಥವಾ ಅನ್ಎಜುಕೇಟೆಡ್, ಓದದೇವರು ಕೂಡ ಉದ್ಯೋಗವನ್ನು ಸೃಷ್ಟಿ ಮಾಡುವ ಉದ್ದೇಶವು ನಮ್ಮ ಗುತ್ತಿಗೆದಾರರ ಪ್ರಮುಖ ಉದ್ದೇಶ.
ಓಕೆ ಸರ್, ತಮ್ಮ ಹೆಸರು ಹೇಳ್ಬಿಡಿ ಸರ್.
ಮಹಾಲಿಂಗೇಗೌಡ, ಅಧ್ಯಕ್ಷರು.
Okay sir.